ಎಲ್ಲರಿಗೂ ನಮಸ್ಕಾರ, ಸಬಿರುಚಿಗೆ ಸ್ವಾಗತ. ನಾನಿವತ್ತು ಕ್ಯಾರೆಟ್ ಪುಡ್ಡಿಂಗ್ ಮಾಡ್ತಾಯಿದ್ದೀನಿ. ಈ ಒಂದು ಪುಡ್ಡಿಂಗನ್ನು ನಾವು ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡು ನಾನು ಇದನ್ನು ಮಾಡಿರೋದು. ಈ ಒಂದು ಸ್ವೀಟ್ ಅಂತೂ ಬಾಯಲ್ಲಿಟ್ಟರೆ ಹಂಗೇ ಕರ್ಗೋಗ್ಬಿಡುತ್ತೆ, ಅಷ್ಟು ಸೂಪರಾಗಿರುತ್ತೆ. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಅದೇ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲೇದಾಗಿ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಅದಕ್ಕೆ ನಾನು ಮೂರು ಕ್ಯಾರೆಟನ್ನು ಅದರ ಮೇಲುಗಡೆ ಸಿಪ್ಪೆಯನ್ನು ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕ್ಯಾರೆಟ್ ತಗೊಂಡಿದ್ದೀನಲ್ಲ, ಅದೇ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ನಾವು ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನೋಡಿ, ಈ ಥರ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ನೀಟಾಗಿ ಸೋದಿಸ್ಕೋಬೇಕು. ಇವಾಗ ನಾನು ಸೋದಿಸ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಇದನ್ನು ಸೋದಿಸ್ಕೋಬೇಕು. ಇದರಲ್ಲಿ ಗಡ್ಡೆ ಗಡ್ಡೆಯಾಗಿ ಸಿಗಬಾರ್ದು ಈ ಒಂದು ಪೇಸ್ಟಲ್ಲಿ. ಅದಕ್ಕೆ ನಾನು ನೋಡಿ ಈ ಥರ ಚೆನ್ನಾಗಿ ಸೋದಿಸ್ಕೊಂಡ್ರೆ ನಮಗೆ ನೀಟಾಗಿ ಅದು ತುಂಬಾ ಸಾಫ್ಟಾಗಿ ಬರುತ್ತೆ ನಾವು ಮಾಡಬೇಕಾದ್ರೆ ಸ್ವೀಟ್. ಇವಾಗ ನಾನು ಇದನ್ನು ಇನ್ನೊಂದು ಸಲಿನೂ ಸ್ವಲ್ಪ ತರಿ ತರಿ ಇದೆ, ಇನ್ನೊಂದು ಸಲಿನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುನಃ ಇನ್ನೂ ಒಂದು ಬೌಲ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಬೌಲ್ ಆಗುವಷ್ಟು ನೀರನ್ನು ನಾನಿಲ್ಲಿ ಸೇರಿಸ್ಕೊಂಡಿರೋದು. ಕ್ಯಾರೆಟ್ ತಗೊಂಡಿದ್ದೀನಲ್ಲ, ಅದೇ ಪಾತ್ರೆಯಲ್ಲಿ ಎರಡು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಮತ್ತೆ ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಪುನಃ ಗ್ರೈಂಡ್ ಮಾಡಿಕೊಂಡು ಇದನ್ನು ನೀಟಾಗಿ ನಾವು ಸೋದಿಸ್ಕೊಂಬಿಡೋಣ. ಇವಾಗ ನೋಡಿ, ಎರಡನೇ ಸರಿ ನಾವು ಗ್ರೈಂಡ್ ಮಾಡಿದ್ದಕ್ಕೆ ಕ್ಲೀನಾಗಿದು ನುಣ್ಣಗೆ ಗ್ರೈಂಡ್ ಆಗಿದೆ ನೋಡಿ. ಪೂರ್ತಿ ಕ್ಯಾರೆಟ್ ಪೂರ್ತಿ ನುಣ್ಣಗಾಗಿದೆ. ಈ ಥರ ಚೆನ್ನಾಗಿ ಆಗಬೇಕು. ಇವಾಗ ನೋಡಿ, ನಮಗೆ ವೇಸ್ಟ್ ಅಂತ ಒಂದು ಸ್ವಲ್ಪನೇ ಸಿಕ್ಕಿರೋದು, ಪೂರ್ತಿ ಚೆನ್ನಾಗಿ ನುಣ್ಣಗಾಗಿದೆ ಕ್ಯಾರೆಟ್ ಎಲ್ಲ. ಇವಾಗ ಇದು ಇಷ್ಟ ಆದರೆ ಸಾಕು, ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನೊಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬೆಲ್ಲದಲ್ಲಿ ಕಲ್ಲೇನೇ ಇಲ್ಲ, ಚೆನ್ನಾಗಿರೋ ಬೆಲ್ಲವನ್ನು ನಾನು ಇಲ್ಲಿ ತಗೊಂಡಿರೋದು. ಇವಾಗ ನಾನು ಸೋದಿಸಿ ಇಟ್ಕೊಂಡಿರುವಂಥ ಕ್ಯಾರೆಟ್ ಜ್ಯೂಸ್ ಇದೆ ನೋಡಿ, ಅದನ್ನು ಪೂರ್ತಿಯಾಗಿ ಈ ಬೆಲ್ಲದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ಸ್ವಲ್ಪ ನಾವು ಬೆಲ್ಲ ಹಾಕಿದ್ದೀವಲ್ಲ, ಅದು ಕರಗುವವರೆಗೂ ಸ್ವಲ್ಪ ಈ ಥರ ತಿರುಗಿಸ್ತಾನೆ ಇರಬೇಕು. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ ನೋಡಿ, ಕುದಿ ಬರ್ತಾ ಇದೆ. ಅಷ್ಟರಲ್ಲಿ ನಾನು ಇಲ್ಲಿಂದ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಗಂಟಿಲ್ಲದ ರೀತಿಯಲ್ಲಿ ನಾವು ಇದನ್ನು ಚೆನ್ನಾಗಿ ಕಲಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಗಂಟೆ ಇಲ್ಲ, ಥರ ನೀಟಾಗಿ ಕರಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗಿಲ್ಲಿ ಕ್ಯಾರೆಟನ್ನು ಅಷ್ಟೇ ಚೆನ್ನಾಗಿ ಕುದಿ ಬಂದಿದೆ ನೋಡಿ. ಈಗ ಕುದಿ ಬರ್ತಾ ಇರೋ ಸಮಯದಲ್ಲಿ ಉರಿಯನ್ನು ಸಿಮ್ಮಲ್ಲಿ ಇಟ್ಕೊಂಡು ನಾವೇನು ಕಲಸಿ ಇಟ್ಕೊಂಡಿದ್ದೀವಲ್ಲ ಜೋಳದ ಹಿಟ್ಟು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡದೇ ನೀವು ಇದನ್ನು ತಿರುಗಿಸ್ತಾ ಇರಬೇಕು. ಉರಿಯನ್ನು ಮಾತ್ರ ಸಿಮ್ಮಲ್ಲಿ ಇಟ್ಕೊಳ್ಳಿ.
ಇವಾಗ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿಯನ್ನು ಕುಟ್ಟಿ ಪುಡಿ ಮಾಡಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ಕೊಳ್ಳೋಣ. ತುಪ್ಪವನ್ನು ಹಾಕ್ಕೊಂಡು ಅಷ್ಟೇ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉರಿಯನ್ನು ಮಾತ್ರ ನೀವು ಸಿಮ್ಮಲ್ಲಿ ಇಟ್ಕೊಂಡು ಮಾಡಿ. ಜೋಳದ ಹಿಟ್ಟು ಹಾಕಿದ್ದೆ ಇದು ತಕ್ಷಣವೇ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೋಸ್ಕರ ಉರಿಯನ್ನು ಸಿಮ್ಮಲ್ಲಿಟ್ಟು ನೀವು ಮಾಡ್ಕೋಬೇಕು. ಇವಾಗ ನೋಡಿ, ತುಪ್ಪವನ್ನು ಹಾಕ್ಕೊಂಡ್ಮೇಲೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಜೋಳದ ಹಿಟ್ಟು ಹಾಕಿ ಮಾಡೋದ್ರಿಂದ ಇದು ಬೇಗನೆ ಗಟ್ಟಿಯಾಗುತ್ತೆ ನೋಡಿ. ಇವಾಗ ಇದು ತಳ ಕೂಡ ಕ್ಲೀನಾಗಿ ಬಿಡ್ತಾ ಇದೆ ನೋಡಿ. ಇಷ್ಟಾದರೆ ಸಾಕು. ಅಷ್ಟರಲ್ಲಿ ನಾನಿಲ್ಲಿ ಒಂದು ಕೇಕ್ ಮೋಲ್ಡ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಸವರ್ಕೊಳ್ಳೋಣ ನೀಟಾಗಿ ಎಲ್ಲ ಕಡೆಯೂ. ಕೇಕ್ ಮೋಲ್ಡೇ ಬೇಕು ಅಂತೇನಿಲ್ಲ, ನಿಮ್ಮ ಹತ್ರ ಯಾವ ಪಾತ್ರೆ ಇದೆ ಅದೇ ಪಾತ್ರೆಯಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಇವಾಗ ನಾನು ತುಪ್ಪವನ್ನು ಸವರಿ ಇಟ್ಕೊಂಡಿದ್ದೀನಿ. ಇವಾಗ ಇದು ತಳ ಕೂಡ ಚೆನ್ನಾಗಿ ಬಿಟ್ಕೊಳ್ತಾ ಇದೆ ನೋಡಿ. ನೋಡಿ, ಈ ಥರ ನೀಟಾಗಿ ತಳ ಬಿಡ್ತಾ ಇರಬೇಕು ನೋಡಿ. ಇಷ್ಟಾದರೆ ಸಾಕು ನೋಡಿ. ಇವಾಗ ಬಿಸಿ ಬಿಸಿ ಇರುವಾಗಲೇ ನಾವು ಇದನ್ನು ಈ ಕೇಕ್ ಮೋಲ್ಡ್ಗೆ ಹಾಕ್ಕೊಳ್ಳೋಣ. ಬೇಗ ಬೇಗನೆ ಹಾಕ್ಕೋಬೇಕು, ಏಕೆಂದರೆ ಇದು ಗಟ್ಟಿ ಆದಮೇಲೆ ಇದು ಸೆಟ್ ಆಗೋಲ್ಲ. ಅದಕ್ಕೋಸ್ಕರ ನಾವು ಬಿಸಿ ಇರುವಾಗಲೇ ಇದನ್ನು ಹಾಕ್ಕೊಂಡು ಸೆಟ್ ಮಾಡ್ಕೋಬೇಕು ನೋಡಿ. ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿರುತ್ತೆ ಇದು. ಬೇಗನೆ ಒಂದು ಹತ್ತು ನಿಮಿಷದಲ್ಲೆಲ್ಲ ಈ ಒಂದು ಸ್ವೀಟನ್ನು ನಾವು ಮಾಡ್ಕೋಬೋದು ನೋಡಿ. ಇವಾಗ ಹಾಕ್ಬಿಟ್ಟು ಸ್ವಲ್ಪ ಸೆಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದನ್ನು ಟ್ಯಾಪ್ ಮಾಡ್ಕೊಳ್ಳಿ, ಆವಾಗ ಎಲ್ಲ ಕಡೆ ಒಂದೇ ಥರ ಸಮವಾಗಿರುತ್ತೆ. ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಇವಾಗ ನೋಡಿ, ಇದು ಪೂರ್ತಿಯಾಗಿ ತಣ್ಣಗಾಗಿದೆ ನೋಡಿ. ಕ್ಲೀನಾಗಿದ್ದು ಮೋಲ್ಡಿಂದ ಇದು ಬಿಟ್ಕೊಳ್ತಾ ಇದೆ ನೋಡಿ. ಇವಾಗ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ ನಾನು, ಅದ್ರ ಮೇಲ್ಗಡೆ ಈ ಒಂದು ಸ್ವೀಟನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕ್ಲೀನಾಗಿದ್ದು ಬಿಟ್ಕೊಳ್ಳುತ್ತೆ, ಕಚ್ಕೊಳ್ಳೋದು ಆ ಥರ ಏನಾಗಲ್ಲ, ಈಸಿಯಾಗಿ ಮಾಡ್ಕೋಬೋದು. ಹೊಸದಾಗಿ ನೀವೇನಾದರೂ ಸ್ವೀಟ್ ಮಾಡ್ತೀನಿ ಅಂದರೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ, ತುಂಬಾ ಸುಲಭವಾಗಿ ಬರುತ್ತೆ. ರುಚಿ ರುಚಿಯಾಗಿರುವಂಥ ಕ್ಯಾರೆಟ್ ಪುಡ್ಡಿಂಗ್ ಇಲ್ಲಿ ರೆಡಿಯಾಗಿದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಾನು ಸಬಿ.